ಟ ಟ ಅಕ್ಷರದ gunitaksharagalu. ಟ, ಟಾ, ಟಿ, ಟೀ, ಟು, ಟೂ, ಟ್ರು, ಟೇ, ಟೇ, ಟೈ, ಟೋ, ಟೋ, ಟೌ, ಟಂ, ಟಹ. ಠ ಠ ಅಕ್ಷರದ gunitaksharagalu. ಠ, ಠ, ಠಿ, ಠೀ, ಠು, ಠೂ, ಟ್ರು, ಠೇ, ಠೇ, ಠೈ, ಠೋ, ಠೋ, ಠೌ, ಠಂ, ಟಹ. ಡ ಡ ಅಕ್ಷರದ kagunitaksharagalu. ಡ, ಡಾ, ಡಿ, ಢೀ, do, do, ಡ್ರು, day, day, dye, ಡೋ, ಡೋ, ಡೌ, ಡಂ, ಡಹ. ಢ ಢ ಅಕ್ಷರದ kagunitaksharagalu. ಢ, ಢ, ಢಿ, ಢೀ, ಢು, ಢೂ, ಢೃ, ಢೇ, ಢೇ, ಢೈ, ಢೋ, ಢೋ, ಢೌ, ಢಂ, ಡಹ. ಣ ಣ ಅಕ್ಷರದ kagunitaksharagalu. ಣ, ಣಾ, ಣಿ, ಣೀ, ಣು, ಣೋ, ನೃ, ಣೆ, ನೇ, ಣೈ, ಣೋ, ಣೋ, ಣೌ, ಣಂ, ಣಃ.